Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಲ್ಲ ಒಂದು ರೈತರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಸರ್ಕಾರದ ಕಡೆಯಿಂದ ಜುಲೈ 31ರ ಒಳಗೆ ನೀವು ಈ ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಲಿಲ್ಲ ಅಂತ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಜಮೀನನ್ನು ಹೊಂದಿರುವಂತಹ ಎಲ್ಲ ರೈತರಿಗೂ ಕೂಡ ಇದು ಅನ್ವಯ ಆಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನೀವು ನಿಮ್ಮ ಜಮೀನಿನಲ್ಲಿ ಏನಾದರೂ ಬೋರ್ವೆಲ್ ಅಥವಾ ಬಾವಿ ಏನಾದರೂ ನೀವು ಹೊಂದಿದ್ರೆ ಸೊ ನಿಮಗೂ ಕೂಡ ಇನ್ನೊಂದು ಕೆಲಸ ಮಾಡುವಂಥದ್ದು ಕಡ್ಡಾಯ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ಒಂದು ಎರಡು ಅಪ್ಡೇಟ್ಗಳು ಏನು, ಎರಡೂ ಕೂಡ ಕಡ್ಡಾಯ ಅಂತ ಹೇಳ್ತಾ ಇದ್ದೀರಾ, ಸೊ ಅಷ್ಟೊಂದು ಇಂಪಾರ್ಟೆಂಟ್ ಅಂತ ನೀವು ಕೇಳ್ಬೋದು. ಸೊ ಈ ಒಂದು ವಿಡಿಯೋನ ನೀವು ಎಂಡಿಂಗ್ವರೆಗೂ ಕೂಡ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸೊ ಎಷ್ಟು ಇಂಪಾರ್ಟೆಂಟ್ ಅಂತ. ಬನ್ನಿ ಫ್ರೆಂಡ್ಸ್, ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಕೂಡ ಮಾಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಸರ್ಕಾರದ ಕಡೆಯಿಂದ ಎಲ್ಲ ರೈತರಿಗೂ ಕೂಡ ಒಂದು ಬಿಗ್ ಶಾಕಿಂಗ್ ನ್ಯೂಸ್. ಜುಲೈ 31ರ ಒಳಗಡೆ ಈ ಒಂದು ಕೆಲಸವನ್ನು ನೀವು ಮಾಡಿಲ್ಲ ಅಂತ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳಿದೆ. ಸೊ ಅದನ್ನು ಮೊದಲನೇದಾಗಿ ತಿಳಿಸ್ಕೊಡ್ತೀನಿ, ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೀವು ರೈತರಾಗಿದ್ದು ನಿಮ್ಮ ಹತ್ರ ಜಮೀನಿದೆ ಅಂತ ಅನ್ನೋರ್ಗೆ ಒಂದು ಸರ್ಕಾರದ ಕಡೆಯಿಂದ ಆದೇಶ ಬಂದಿದೆ ಅಂತ ಅಂದರೆ ನೀವು ಜಮೀನನ್ನು ಹೊಂದಿದ್ರೆ ನಿಮಗೆ ಪಹಣಿ ಅಂತ ಏನು ಗೊತ್ತಿರುತ್ತೆ. ಸೊ ಎಲ್ಲ ರೈತರಿಗೂ ಕೂಡ ಪಹಣಿ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಈ ಒಂದು ಪಹಣಿಗೆ ನೀವು ಏನು ಮಾಡಬೇಕು ಅಂತ ಅಂದರೆ ಆಧಾರನ್ನು ಜೋಡಣೆ ಮಾಡಲೇಬೇಕು. ಸೊ ನೀವೇನಾದರೂ ಆಧಾರ್ ಜೋಡಣೆಯನ್ನು ಮಾಡಲಿಲ್ಲ ಅಂತ ಅಂದರೆ ಮುಂದೆ ನಿಮ್ಮ ಜಮೀನನ್ನೇ ಕಳ್ಕೊಳ್ಳುವಂತಹ ಚಾನ್ಸಸ್ ಕೂಡ ಬರ್ಬೋದು ಅನ್ನೋದ್ರ ಬಗ್ಗೆ ಸರ್ಕಾರ ತಿಳಿಸ್ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮ ಜಮೀನಿನ ಪಾಣಿ ಏನಿದೆ ಅದಕ್ಕೆ ನೀವು ಆಧಾರ್ ಜೋಡಣೆಯನ್ನು ಜುಲೈ 31ರ ಒಳಗಡೆನೆ ನೀವು ಮಾಡಬೇಕಾಗುತ್ತೆ. 31ರ ನಂತರ ನೀವು ಮಾಡೋದಕ್ಕೆ ಹೋದರೂ ಕೂಡ ಅಲ್ಲಿ ಆಗೋದಿಲ್ಲ. ಸೊ ಹಾಗಾಗಿ ನಿಮಗೇನೆ ಪ್ರಾಬ್ಲಮ್ ಆಗುತ್ತೆ. ಈ ಒಂದು ಆಧಾರ್ ಜೋಡಣೆಯನ್ನು ಎಲ್ಲಿ ಮಾಡೋದು ಅಂತ ಅಂದರೆ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿ ಏನಿರುತ್ತೆ ಸೊ ಅಲ್ಲಿ ಹೋಗ್ಬಿಟ್ಟು ಅಧಿಕಾರಿಗಳನ್ನು ಮೀಟ್ ಮಾಡಿ ನೀವು ಆಧಾರ್ ಜೋಡಣೆಯನ್ನು ಮಾಡಿಸ್ಬೇಕಾಗುತ್ತೆ. ಇದಕ್ಕೆ ಪಾಸ್ಪೋರ್ಟ್ ಸೈಜ್ ಫೋಟೋ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಪಾಣಿ ಆಗಿರ್ಬೋದು, ಸೊ ನಂಬರ್ ಆಗಿರ್ಬೋದು. ಸೊ ಇಷ್ಟು ದಾಖಲೆಗಳನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನೀವು ಆಧಾರನ್ನು ಜೋಡಣೆ ಮಾಡಿಸಿ. ಸೊ ಎಲ್ಲದಕ್ಕೂ ಕೂಡ ಇವಾಗ ಸರ್ಕಾರ ಆಧಾರ್ ಜೋಡಣೆಯನ್ನು ಮಾಡಿಸ್ತಾ ಇದೆ, ಹಾಗಾಗಿ ಇಲ್ಲೂ ಕೂಡ ಹೇಳಿರುವಂಥದ್ದು. Then next ನೋಡೋದಾದರೆ ನಿಮ್ಮ ಜಮೀನಿನಲ್ಲಿ ನೀವೇನಾದರೂ ಬೋರ್ವೆಲ್ ಅಥವಾ ಬಾವಿಯನ್ನು ಹೊಂದಿದ್ದೀರಾ, ಹಾಗಾದರೆ RR number ಅಂತ ಏನು ಕಟ್ತಿರ್ತೀರಾ, ಸೊ ವಿದ್ಯುತ್ತನ್ನು ಅಲ್ಲೂ ಕೂಡ ಬಳಕೆಯನ್ನು ಮಾಡ್ಕೊಳ್ತಾ ಇರ್ತೀರಾ. ಸೊ ಆ ಒಂದು RR ನಂಬರ್ಗೆ ನಿಮ್ಮ ಆಧಾರ್ ಕಾರ್ಡನ್ನು ನೀವು ಅಲ್ಲೂ ಕೂಡ ನೀವು ಲಿಂಕ್ ಮಾಡಬೇಕಾಗುತ್ತೆ. ಸೊ ಒಂದು ವೇಳೆ ನಿಮಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಲಿಲ್ಲ ಅಂತ ಅಂದರೆ ನಿಮ್ಮ ಬೋರ್ವೆಲ್ಗೆ ಏನು ವಿದ್ಯುತ್ತನ್ನು ಬಳಸ್ಕೊಳ್ತಾ ಇದ್ದೀರಾ ಆ ಒಂದು ವಿದ್ಯುತ್ತನ್ನು ಕಡಿತಗೊಳಿಸೋದು ಅಂತ ಅಂದರೆ ಕಟ್ ಮಾಡುವಂತಹ ಚಾನ್ಸಸ್ ಕೂಡ ಇದೆ. ಯಾಕೆ ಅಂತ ಅಂದರೆ ಬೋರ್ವೆಲ್ಲನ್ನು ಯೂಸ್ ಮಾಡ್ಕೊಳ್ತಿರೋರ್ಗೆ ಬಿಟ್ಟು ಬೇರೆಯವರೆಲ್ಲರೂ ಕೂಡ ಯೂಸ್ ಮಾಡ್ಕೊಳ್ತಿದ್ದಾರೆ ಅನ್ನೋದನ್ನು ಫೈಂಡ್ ಔಟ್ ಮಾಡಿದ್ದಾರೆ ಸರ್ಕಾರದ ಕಡೆಯಿಂದ. ಹಾಗಾಗಿ ಎಲ್ಲ ಒಂದು ಬೋರ್ವೆಲ್ಗಳ RR ನಂಬರ್ಗೆ ಆಧಾರ್ ಕಾರ್ಡು ಅಂತ ಅಂದರೆ ಓನರ್ ಏನಿರ್ತಾರೆ, ಸೊ ಬೋರ್ವೆಲ್ಲಿನ ಓನರ್ ಏನಿರ್ತಾರೆ ಅವರು ಅವರ ಆಧಾರ್ ಕಾರ್ಡನ್ನು ಅಲ್ಲಿ ಲಿಂಕ್ ಮಾಡಿಸಿರ್ಬೇಕು. ಸೊ ಆವಾಗ ಮಾಡಿಸಿದ್ರೆ ಮಾತ್ರ ನಿಮಗೆ ಬೋರ್ವೆಲ್ಗೆ ನೀವು ವಿದ್ಯುತ್ತನ್ನು ಬಳಸ್ಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಇಲ್ಲ ಅಂತ ಅಂದರೆ ಅಲ್ಲಿ ವಿದ್ಯುತ್ತನ್ನು ಕಡಿತಗೊಳಿಸ್ತೀವಿ ಅಂತ ಸರ್ಕಾರದ ಕಡೆಯಿಂದ ಆದೇಶವನ್ನು ಹೊರಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಎರಡಕ್ಕೂ ಕೂಡ ಆಧಾರ್ ಜೋಡಣೆಯನ್ನು ಮಾಡಿಸೋದನ್ನು ಮಿಸ್ ಮಾಡೋದಕ್ಕೆ ಹೋಗಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you.